JAKAR ACADEMY.
Welcome back to JAKAR ACADEMY. So ಇವತ್ತಿನ ವಿಡಿಯೋದಲ್ಲಿ ನಾವು LBA based question paper ಎದಕ್ಕೆ ಸಂಬಂಧಿಸಿದಂತೆ ಉಪಲಬ್ಧಿ ಪರೀಕ್ಷಾ 3 FA3 9th ಕ್ಲಾಸ್ಗೆ ಸಂಬಂಧಿಸಿದಂತೆ 9th ಕ್ಲಾಸ್ಗೆ ಸಂಬಂಧಿಸಿರ್ತಕ್ಕಂಥ FA3 ಪ್ರಶ್ನೆ ಪತ್ರಿಕೆ ಜೊತೆಗೆ ಏನೇನು ನೋಡೋಣ ಅಂದ್ರೆ ಕ್ವಶನ್ ಪೇಪರ್ ಇದೆ, ಇದರಲ್ಲಿ ಬ್ಲೂ ಪ್ರಿಂಟ್ ಇದೆ, ಕೀ ಆನ್ಸರ್ ಕೂಡ ಇದಾವೆ. ಸೊ ಎಲ್ಲವನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಮೊಟ್ಟ ಮೊದಲನೇದಾಗಿ ಸಬ್ಸೆ ಪಹಲೆ ಹಮ್ ದೇಖೆಂಗೆ ನಿರ್ಧಾರಿತ ಪಠ್ಯಕ್ರಮ ಯಾವೆಲ್ಲ ಸಿಲೆಬಸ್ ಇದೆ ಅನ್ನುವಂಥದ್ದಾದ್ರೆ ಪದ್ಯ ಭಾಗದಿಂದ ನೋಡೋದಾದ್ರೆ ಚಲ್ನಾ ಹಮಾರಾ ಕಾಮ್ ಹೈ ಈ ಒಂದು ಕವಿತೆಯನ್ನು ತೆಗೆದುಕೊಂಡಿದ್ವಿ, ಸಾಥಿ ಹಾತ್ ಬಡಾನ ಈ ಒಂದು ಕವಿತೆಯನ್ನು ತೆಗೆದುಕೊಂಡಿದ್ವಿ. अगर हम गद्य भाग से देखेंगे, दो गद्य भागों को हमने लिया है। पहला है खेलो कूदो स्वस्थ रहो और दूसरा हमारा गद्य पाठ है सड़क की रक्षा सबकी सुरक्षा, और व्याकरण के कुछ अंशों को हमने लिया है। तो चलिए सबसे पहले हम देखेंगे ब्लूप्रिंट या फिर आधार पत्रक जिन्हें हम कहते हैं, नील नक्शे ನೋಡ್ತಾ ಸಾಗೋಣ. ಕಠಿಣತಾ ಕೆ ಸ್ತರ ಕೆ ದೃಷ್ಟಿ ಸೆ ಅಂಕ ಭಾರ, ಕಠಿಣತೆಯ ಮಟ್ಟದ ಮೇಲೆ ಅಂಕ ಭಾರವನ್ನ ನೋಡೋದಾದ್ರೆ ಸರಳವಾಗಿ 30% ಕೇಳಲಾಗಿದೆ, ಸಾಮಾನ್ಯ ಅಥವಾ ಸಾಧಾರಣ ಅಂತ ಕರಿತೀವಿ, 50% ಕೇಳಲಾಗಿದೆ. ಕಠಿಣತೆ ಮಟ್ಟವನ್ನು ನೋಡೋದಾದ್ರೆ 4 ಅಂಕವನ್ನ ಕೇಳಿದೀವಿ, 20%, ಒಟ್ಟು 20 ಹಾಗೂ 100% ಕೇಳಲಾಗಿದೆ. ಇಸಿ ಪ್ರಕಾರ ಸೆ ಪ್ರಶ್ನೆ ಪ್ರಕಾರಕ್ಕೆ ದೃಷ್ಟಿ ಸೆ ಅಂಕ ಭಾರ MCQ ಪ್ರಶ್ನೆಗಳು 2 ಇದಾವೆ, ಅನುರೂಪತ 2 ಇದಾವೆ, ಅತಿ ಲಘು ಉತ್ತರ ಅಂದ್ರೆ ಒಂದು ವಾಕ್ಯದಲ್ಲಿ ಉತ್ತರಿಸಿ 2 ಪ್ರಶ್ನೆ 2 ಅಂಕ ಇದಾವೆ, ಲಘು ಉತ್ತರ 2 ಅಂಕೋं वाले प्रश्न 2 हैं, कुल मिलाकर 4 अंक हैं, 3 अंकों वाले प्रश्न 2 हैं, कुल मिलाकर 6 अंक आते हैं, दीर्घ उत्तर एक दीर्घ उत्तर है, कुल मिलाकर 4 अंक आते हैं। इस प्रकार से 11 प्रश्न और 20 अंक कुल मिलाकर 100% हो जाएगा। ಇದೆಲ್ಲವನ್ನ ತಗೊಂಡು ನೋಡ್ತಾ ಸಾಗಬಹುದು और विषय वस्तु के दृष्टि से अंक बार भी हम देखते जाएंगे। तो चलिए कार्यपत्रक देखते जाएंगे। ब्लू प्रिंट ಅನ್ನ ನಾವು ನೋಡ್ತಾ ಸಾಗೋಣ, ಯಾವೆಲ್ಲ ಪಾರ್ಟ್ ಎಷ್ಟೆಲ್ಲ ಅಂಕ ತೆಗೆದುಕೊಂಡಿದೀವಿ ಅನ್ನುವಂಥದ್ದು. ಸೊ ಮೊದಲಿಗೆ ನಾವು ನೋಡೋದಾದ್ರೆ ಸಮಜನ ಅಭಿವ್ಯಕ್ತಿ ಹಾಗೂ ರಸಗ್ರಹಣದಿಂದ ಇಷ್ಟೆಲ್ಲ ಭಾಗಗಳನ್ನು ತೆಗೆದುಕೊಂಡಿದ್ವಿ. ಖೇಲೋ ಕೂದೋ ಸ್ವಸ್ಥ ರಹೋದಿಂದ ಒಟ್ಟು 2 ಪ್ರಶ್ನೆಗಳು ಬಂದಿದ್ದಾವೆ, 6 ಅಂಕಗಳಿಗಾಗಿ. ಸಡಕ್ಕಿ ರಕ್ಷಾ ಸಬ್ಕಿ ಸುರಕ್ಷಾ ಈ ಒಂದು ಪಾಠದಿಂದ 3 ಪ್ರಶ್ನೆಗಳು ಬಂದಿದ್ದಾವೆ, 5 ಅಂಕಗಳಿಗಾಗಿ. ಚಲ್ನಾ ಹಮಾರಾ ಕಾಮ್ ಹೈ ಈ ಒಂದು ಪದ್ಯ ಭಾಗದಿಂದ 2 ಪ್ರಶ್ನೆ 4 ಅಂಕಕ್ಕೆ ಬಂದಿದೆ. ಸಾಥಿ ಹಾತ್ ಬಡಾನ 2 ಪ್ರಶ್ನೆಗಳು 3 ಅಂಕಕ್ಕೆ ಹಾಗೂ ವ್ಯಾಕರಣದಿಂದ 2 ಅಂಕಗಳನ್ನು ಕೆಳಗೆ. ಹೀಗೆ ಸಂಪೂರ್ಣವಾಗಿ ತಾವು ನೋಡ್ತಾ ಸಾಗಬಹುದು. ಅದೇ ತರ ಪ್ರತಿಯೊಂದು ಕ್ವಶನ್ಗೆ ಯಾವೆಲ್ಲ ಕಠಿಣತೆ ಸ್ತರವನ್ನು ಅಪ್ಲೈ ಮಾಡಿದ ಎಲ್ಲವನ್ನ ಇಲ್ಲಿ ಕೊಟ್ಟಿದ್ದೀವಿ, ತಾವುಗಳು ಇದನ್ನು ನೋಡ್ತಾ ಸಾಗಿ. ಪ್ರಶ್ನೆ ಪತ್ರಿಕೆಯನ್ನ ನೋಡ್ತಾ ಸಾಗೋಣ. ಪಠ್ಯ ಆಧಾರಿತ ಆಕಲನ್ LBA lesson based assessment ಅದನ್ನ ಆಧಾರವಾಗಿಟ್ಕೊಂಡು ಉಪಲಬ್ಧಿ ಪರೀಕ್ಷೆ FA3 ಅನ್ನು ತೆಗೆದುಕೊಳ್ಬೇಕಾಗಿರುವಂತದ್ದು. ಕಕ್ಷಾ है हमारी 9वीं और विषय है तृतीय भाषा हिंदी, अंक है 20, समय है 45 मिनट। पहला प्रश्न है सही विकल्प चुनकर लिखिए। ಸರಿಯಾಗಿರುವಂತಹ ಆಯ್ಕೆಯನ್ನ ಮಾಡಿ ಬರೀ. MCQ type question 2 ಪ್ರಶ್ನೆಗಳನ್ನು ಕೇಳಿದ್ದೀವಿ. ಮೊದಲನೇ ಪ್ರಶ್ನೆನ ನೋಡೋದಾದ್ರೆ ಸ್ಪರ್ಧಾಕ ಸಮಾನಾರ್ಥಕ ಶಬ್ದ, ಈ ಒಂದು ಸ್ಪರ್ಧಾ ಶಬ್ದದ ಸಮಾನಾರ್ಥಕ ಶಬ್ದ ಅಂತ ಕೇಳಿದ್ದಾರೆ.
है ಸಫಲತಾ, ಆಪ್ಷನ್ ಆ ಹೈ, ಇದನ್ನ ಅಸಫಲತಾ ಅಂತ ಮಾಡ್ಕೊಡ್ರಿ. ಆಪ್ಷನ್ ಆ ಹೈ ಅಸಫಲತಾ और ಆಪ್ಷನ್ ಇ ಹೈ ಪ್ರತಿಯೋಗಿತಾ और ಆಪ್ಷನ್ ಇ ಹೈ ಯೋಜನಾ ಎನ್ನುವಂಥದ್ದು. ಸೊ ಇಲ್ಲಿ ಸರಿಯಾಗಿರುವಂತಹ ಉತ್ತರವನ್ನು ಬರೀಬೇಕಾಗಿರುವಂತದ್ದು ಎಸ್ ಮಕ್ಕಳೇ ಗೆಸ್ ಮಾಡಿ. ಎಸ್, ಸರಿಯಾಗಿರುವಂತಹ ಉತ್ತರ ಪ್ರತಿಯೋಗಿತಾ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ದೋ ದೇಖೆಂಗೆ ಮಾಲಿ ಶಬ್ದಕ ಅನ್ಯಲಿಂಗ ರೂಪ ಹೇ ಅಂತ ಕೇಳಿದ್ದಾರೆ. ಪುಲ್ಲಿಂಗ ಇತ್ತಂದ್ರೆ ಸ್ತ್ರೀಲಿಂಗನ್ನ ಬರಿಬೇಕು, ಸ್ತ್ರೀಲಿಂಗ ಇತ್ತಂದ್ರೆ ಪುಲ್ಲಿಂಗವನ್ನ ಬರಿಬೇಕಾಗಿರುವಂತದ್ದು. ಪ್ರಶ್ನೆ ಅ ಹೇ ಮಾಲ್ಕಿನ್ और ಆ ಹೇ ಮೋಲ್, ಈ ಹೇ ಮಾಲಾ और ಈ ಹೇ ಮಾಲಿನ್. ಎಸ್, ಇಲ್ಲಿ ಸರಿಯಾಗಿರುವಂತಹ ಉತ್ತರವನ್ನು ನೋಡುವುದಾದ್ರೆ ಈ ಮಾಲಿನ್ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಮುಖ್ಯ ಪ್ರಶ್ನೆ ದೋ ದೇಖೆಂಗೆ ಅನುರೂಪತಾ ಸೆ ಸಂಬಂಧಿತ ಪ್ರಶ್ನೆ ಮೂರನ್ನ ನೋಡುವುದಾದ್ರೆ ಸೈಕಲ್ ದೋ ಪಹಿಯ, ಇಸಿ ಪ್ರಕಾರ ಸೆ ಕಾರ್ ಅಂತ ಕೇಳಿದ್ರು. ಯಹ ಕ್ಯಾ ಹೈ ಚಾರ್ ಪಹಿಯ, ಇದು ಸರಿಯಾಗಿರುವಂತಹ ಉತ್ತರ. ಚಾರ್ ಹೈ ಕುಚ್ ಸಾತ್ ಮೇ ಚಲ್ತೆ ರಹೆ, ಕುಚ್ ಬೀಚ್ ಹಿ ಸೆ ಅಂತ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರವನ್ನು ನಾವು ಬರಿಬೇಕಿಲ್ಲಿ ಫಿರ್ ಗೈ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಮುಖ್ಯ ಪ್ರಶ್ನೆ 3 ದೇಖೆಂಗೆ ನಿಮ್ಲಿಖಿತ ಪ್ರಶ್ನೋं के उत्तर एक ವಾಕ್ಯ में लिखे. ಒಟ್ಟು 2 ಪ್ರಶ್ನೆಗಳು 1 ಅಂಕಕ್ಕೆ ಕೇಳಲಾಗಿದೆ. ಒಟ್ಟು 2 ಅಂಕಗಳು ಇಲ್ಲಿಂದ ಬರ್ತವೆ. ಪ್ರಶ್ನೆ 5 ದೇಖೆಂಗೆ ವಿಭು ಕೌನ್ಸಿ ಕಕ್ಷಾ ಮೇ ಪಡ್ ರಹಾ ಥಾ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ವಿಭು ನವ್ವಿ ಕಕ್ಷಾ ಮೇ ಪಡ್ ರಹಾ ಥಾ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಪರ್ಬತ್ ನೆ ಕ್ಯಾ ಝುಕಾಯಾ ಹೈ ಅಂತ ಕೇಳಿದ್ರು. ಪರ್ಬತ್ ನೆ ಪ್ರಬತ್ ಅಂತ ಆಗಿದೆ, ಇದನ್ನ ಪರಬತ್ ಅಂತ ಮಾಡ್ಕೊಳ್ಳಿ. ಪರಬತ್ ನೆ ಸೀಸ್ ಝುಕಾಯಾ ಹೈ ಅಂತ ಬರಿಬೇಕು. ಪ್ರಶ್ನೆ 4 है निम्नलिखित प्रश्नों के उत्तर 2 या 3 वाक्य में उत्तर लिखे. 2 प्रश्न है, कुल मिलाकर 4 अंक हैं। प्रश्न 7 है घरेलू खेल किसे कहते हैं, उदाहरण दीजिए ಅಂತ ಕೇಳಿದ್ದಾರೆ. ಸರಿಯಾಗಿರುವಂತಹ ಉತ್ತರವನ್ನು ಬರೆಯುವುದಾದ್ರೆ जिन खेलों को घरों में या अंदर खेला जाता है उन्हें घरेलू खेल कहते हैं ಎನ್ನುವಂಥದ್ದನ್ನ ಬರಿಬೇಕು. ಉದಾಹರಣೆ के लिए ಶತರಂಜ್, ಕ್ಯಾರಮ್, ಪಾಸ ಆದಿ ಎನ್ನುವಂಥದ್ದನ್ನ ಬರಿಬೇಕಾಗಿತ್ತು. ಪ್ರಶ್ನೆ 8 देखेंगे मेहनत करने वाले मिलकर कदम बढ़ाते हैं तो क्या क्या होता है ಅಂತ ಕೇಳಿದ್ರು. ಸರಿಯಾಗಿರುವಂತಹ ಉತ್ತರವನ್ನ ನೋಡುವುದಾದ್ರೆ मेहनत करने वालों ने मिलकर कदम बढ़ाते हैं तो सागर ने रास्ता छोड़ा है, पर्वत ने शीश झुकाया है और चट्टानों में रास्ते बनाए हैं ಎನ್ನುವಂಥದ್ದನ್ನ ಬರಿಬೇಕಾಗಿರುವಂತದ್ದು. ಮುಖ್ಯ ಪ್ರಶ್ನೆ 5 देखेंगे निम्नलिखित प्रश्नों के उत्तर 3 या 4 ವಾಕ್ಯ में लिखे. 3-4 ವಾಕ್ಯದಲ್ಲಿ ಉತ್ತರವನ್ನ ಬರಿಬೇಕಾಗಿರುವಂತದ್ದು. 2 ಪ್ರಶ್ನೆಗಳು 3 ಅಂಕಕ್ಕೆ, ಒಟ್ಟು 6 ಅಂಕಗಳು ಬರ್ತವೆ. ಪ್ರಶ್ನೆ 9 है ವಿಭು ನೆ ಸಡಕ್ ಕೋ ಸಾಂತ್ವನ ದೇತೆ ಹುಯೆ ಕ್ಯಾ ಕಹಾ ಎನ್ನುವಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಇನ್ನು ಸರಿಯಾಗಿರುವಂತಹ ಉತ್ತರವನ್ನ ನೋಡುವುದಾದ್ರೆ ವಿಭು ನೆ ಸಡಕ್ ಕೋ ಸಾಂತ್ವನ ದೇತೆ ಹುಯೆ ಕಹಾ ಕಿ ಮತ್ ರೋ ಮಾ, ತುಮಾರಿ ಖುಷಿ ಕೆ ಲಿಯೆ ಹಮ್ ಕ್ಯಾ ಕರ್ ಸಕ್ತೆ ಹೈ, ಕೊಯ್ ಉಪಾಯ ಬತಾओ ಎನ್ನುವಂತಾಗಿರುವಂತದ್ದು. ಪ್ರಶ್ನೆ 10 देखेंगे आज मेरे सामने है रास्ता इतना पड़ा पंक्ति का आशय क्या है ಎನ್ನುವಂಥದ್ದನ್ನ ಕೇಳಿದ್ದಾರೆ. ಸರಿಯಾಗಿರುವಂತಹ ಉತ್ತರವನ್ನ ನೋಡುವುದಾದ್ರೆ आज मेरे सामने है रास्ता इतना पड़ा, इस पंक्ति का आशय है कि हमारे पास अनेक सामर्थ्य हैं, हमें किसी के दर अथवा द्वार के सामने नहीं रुकना चाहिए। हमारे सामने लक्ष्य को प्राप्त करने के लिए अनेक रास्ते हैं, इसलिए जब तक हम मंजिल नहीं पा सकते तब तक हमें विराम नहीं लेना चाहिए ಎನ್ನುವಂಥದ್ದನ್ನ ಬರಿಬೇಕಾಗಿರುವಂತದ್ದು. ಪ್ರಶ್ನೆ 6 है निम्नलिखित प्रश्नों के उत्तर 5-6 ವಾಕ್ಯ में लिखे. ಒಂದು ಪ್ರಶ್ನೆ 4 ಅಂಕಕ್ಕೆ ಕೇಳಲಾಗಿದೆ.
प्रश्न जो है, प्रश्न 11 है, खेलों के किन्हीं दो प्रकार बताते हुए उदाहरण सहित विस्तार से लिखिए ಅಂತ ಕೊಟ್ಟಿದ್ದಾರೆ. ಯಾವ್ದಾದ್ರು ಎರಡು ಆಟಗಳ ಪ್ರಕಾರವನ್ನ ಬರೆದು ಅದರ ಉದಾಹರಣೆಯನ್ನು ಕೊಡಬೇಕಾಗಿರುವಂತದ್ದು. ಸರಿಯಾಗಿರುವಂತಹ ಉತ್ತರವನ್ನ ನೋಡುವುದಾದ್ರೆ खेलों के दो प्रकार हैं, एक शारीरिक खेल, दूसरा है मानसिक खेल। जिन खेलों में शारीरिक श्रम अधिक करना पड़ता है उन्हें शारीरिक खेल कहा जाता है। उदाहरण के लिए कबड्डी, हॉकी, गुल्ली डंडा, क्रिकेट, कुश्ती, फुटबॉल, बैडमिंटन, तैरना आदि। और जिन खेलों में मानसिक श्रम अधिक होता है उन्हें मानसिक खेल कहते हैं। उदाहरण के लिए शतरंज, कैरम, पासा, बकरी बाग आदि। ಎಸ್, ಇದಾಗಿತ್ತು ಮಕ್ಕಳೇ FA ಇರುವಂತಹ ಕ್ವಶನ್ ಪೇಪರ್, ಬ್ಲೂ ಪ್ರಿಂಟ್ ಹಾಗೂ ಕೀ ಆನ್ಸರ್ ಸಹಿತ. ಇದರ ಒಂದು PDF ತಮಗೆ ಬೇಕಾಗಿದ್ರೆ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಒಂದು ಮಿನಿಮಮ್ ಅಮೌಂಟ್ ಅನ್ನ ಪೇ ಮಾಡಿ ತಾವು ಇದನ್ನ ಡೌನ್ಲೋಡ್ ಮಾಡಿಕೊಳ್ಳಬಹುದು. ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ JAKAR ACADEMYಯನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ.